ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ನನ್ನ ಇವತ್ತಿನ ವ್ಲಾಗ್ನಲ್ಲಿ ನಮ್ಮ ಮನೆಯಲ್ಲಿ ಹೇಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಸರಳವಾಗಿ ಆಚರಿಸ್ದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ಕೃಷ್ಣ ಜನ್ಮಾಷ್ಟಮಿಯ ಪೂಜಾ ಸಮಯವನ್ನು ಕೂಡ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿ ವರ್ಷ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ಜನ್ಮಾಷ್ಟಮಿ ಹಬ್ಬವನ್ನು ಆಚರಿಸ್ತಾರೆ. ಕೃಷ್ಣ ಜನ್ಮಾಷ್ಟಮಿಯ ಅಷ್ಟಮಿ ತಿಥಿ ಈ ವರ್ಷ ಆಗಸ್ಟ್ ಹದಿನೈದರಂದು ರಾತ್ರಿ ಹನ್ನೊಂದು ನಲವತ್ತೊಂಬತ್ತಕ್ಕೆ ಪ್ರಾರಂಭವಾಗಿ ಆಗಸ್ಟ್ ಹದಿನಾರರಂದು ರಾತ್ರಿ ಒಂಬತ್ತು ಮೂವತ್ತ್ನಾಲ್ಕಕ್ಕೆ ಕೊನೆಗೊಳ್ಳುತ್ತದೆ. ಇನ್ನು ಶ್ರೀಕೃಷ್ಣನು ರೋಹಿಣಿ ನಕ್ಷತ್ರದಲ್ಲಿ ಜನಿಸಿರೋದ್ರಿಂದ ಈ ವರ್ಷ ರೋಹಿಣಿ ನಕ್ಷತ್ರ ಆಗಸ್ಟ್ ಹದಿನೇಳು ಭಾನುವಾರ, ಅಂದರೆ ಬೆಳಗಿನ ಜಾವ ನಾಲ್ಕು ಮೂವತ್ತೆಂಟಕ್ಕೆ ಶುರುವಾಗಿ ಆಗಸ್ಟ್ ಹದಿನೆಂಟು ಸೋಮವಾರ ಮೂರು ಹದಿನೇಳು ಬೆಳಗಿನ ಜಾವ ಮುಕ್ತಾಯಗೊಳ್ಳುತ್ತೆ. ಆದ್ದರಿಂದ ನೀವು ಕೃಷ್ಣ ಜನ್ಮಾಷ್ಟಮಿಯನ್ನು ಭಾನುವಾರ ಕೂಡ ನೀವು ಆಚರಿಸ್ಕೊಬೋದು. ಇನ್ನು ಸರಳವಾದ ಪೂಜೆಗೆ ಶ್ರೀಕೃಷ್ಣನ ವಿಗ್ರಹ ಇಲ್ಲ ಫೋಟೋನ ತಗೊಳ್ಳಿ. ನಿಮ್ಮಲ್ಲಿ ವಿಗ್ರಹ ಇದೆ ಅನ್ನೋದಾದರೆ ಪೂಜೆಗೆ ಮುನ್ನ ಅಭಿಷೇಕ ಕೂಡ ಮಾಡ್ಕೊಬೋದು. ಕೃಷ್ಣನಿಗೆ ಶುದ್ಧ ಜಲದಿಂದ ಅಭಿಷೇಕವನ್ನು ಮಾಡಿ ನಂತರ ಹಾಲು, ಮೊಸರು, ತುಪ್ಪ, ಸಕ್ಕರೆ, ಹಣ್ಣುಗಳಿಂದ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಳಿ. ಇನ್ನು ಪೂಜೆಗೆ ಶ್ರೀಕೃಷ್ಣನಿಗೆ ಇಷ್ಟವಾದಂತಹ ಸಿಹಿ ನೈವೇದ್ಯಗಳನ್ನು ಮಾಡ್ಕೊಳ್ಳಿ. ಸಮಯ ಇಲ್ಲ ಅನ್ನೋದಾದರೆ ಶ್ರೀಕೃಷ್ಣನಿಗೆ ತುಂಬ ಇಷ್ಟವಾದಂತಹ ಅವಲಕ್ಕಿಯಿಂದ ಒಂದು ಸಿಹಿ ನೈವೇದ್ಯವನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಶ್ರೀ ಕೃಷ್ಣನಿಗೆ ಶಾವಿಗೆ ಪಾಯಸ, ಕೋಸಂಬರಿ ಹಾಗೆ ಅವಲಕ್ಕಿಯಿಂದ ಒಂದು ಸಿಹಿ ನೈವೇದ್ಯವನ್ನು ಮಾಡಿಟ್ಕೊಂಡಿದ್ದೀನಿ. ಇನ್ನು ಪೂಜೆಗೆ ಮುನ್ನ ಗಣಪತಿಗೆ ನಾವು ಮೊದಲ ಪೂಜೆಯನ್ನು ಮಾಡಬೇಕು. ನಿಮ್ಮಲ್ಲಿ ಗಣಪತಿ ವಿಗ್ರಹ ಇದೆ ಅನ್ನೋದಾದರೆ ಒಂದು ವಿಗ್ರಹವನ್ನು ಇಟ್ಕೊಳ್ಳಿ, ಇಲ್ಲ ಸಗಣಿಯಿಂದ ಅರಿಶಿಣದಿಂದ ಗಣೇಶನನ್ನು ಮಾಡಿಕೊಂಡು ಮೊದಲು ಗಣೇಶನಿಗೆ ಪೂಜೆ, ನಂತರ ನೀವು ಶ್ರೀಕೃಷ್ಣನಿಗೆ ಪೂಜೆಯನ್ನು ಮಾಡ್ಕೋಬೇಕು. ಶ್ರೀಕೃಷ್ಣನ ಪೂಜೆ, ಆರತಿ ನಂತರ ಸ್ತೋತ್ರಗಳನ್ನು ಹೇಳಿಕೊಂಡು ಭಜನೆಯನ್ನು ಹೇಳಿಕೊಂಡು ನೀವು ಪೂಜೆಯನ್ನು ಈ ರೀತಿ ಸರಳವಾಗಿ ಮಾಡ್ಕೊಬೋದು. ನಾನು ಯಾವ ರೀತಿ ಹೀಗೆ ಸರಳವಾಗಿ ಪೂಜೆ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ನಾನು ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. Thank you for watching.